ನೋಡ್ಬೋದು ಯಾವ ಥರ ಇದೆ ಅನಿಮಲ್ಸು. ಇದೆಲ್ಲ ಫೋರ್ ಆ್ಯಂಡ್ ಹಾಫ್ ಮಂತ್ಸು, ಟ್ವೆಂಟಿಯಿಂದ twenty five twenty six K ಜಿವರೆಗೂ ಇದೆ. ಇದು ಮೇಲಿದು. ಇಲ್ಲಿ ಬಾ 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 ಬಾ. ನೋಡಿ, ಇದು ಎರಡು animal ಇದೆಯಲ್ಲ, ಇದು ನಾಲ್ಕು ಮರಿ ಕೊಡ್ತು ಅಂತ ಹೇಳಿದ್ ನಾ ಗ್ಯಾಲ್ರಲ್ಲಿ. ಅದ್ರ ಮರಿಗಳಿದು ಎರಡು ಹೆಣ್ಣಿದೆ, ಎರಡು ಗಂಡು ಮಾರ್ಟಾಲಿಟಿ ಆಗೋಯ್ತು. ಫಿಫ್ಟೀನ್ ಟ್ವೆಂಟಿ ಡೇಸ್ ಮರಿ ಇದು. ನಾವೇ ಬಾಟ್ಲು ಫೀಡ್ ಮಾಡ್ತಾ ಇದ್ದೀವಿ, ತಾಯಿ ಹಾಲು ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು. ಒಂದು ನಿಮಿಷ. ಇದು ಮಾತ್ರ ಸಕ್ಕತ್ತಾಗಿ ಬರುತ್ತೆ, ಎಲ್ಲರಿಗಿಂತ ಟಾಪಲ್ಲಿ ಬರ್ತಾಳೆ ಒಂದು ತಿಂಗಳಿಗೆ.
ಯಾವ್ದಿದ ಆ ಮರಿನಾ?
ಹಾಂ, ಇದು ಟೆನ್ ಟೆನ್ ಡೇಸ್ ಆಗಿದೆ, ಟೆನ್ ಟು ಟ್ವೆಲ್ ಡೇಸ್ ಆಗಿದೆ ಅಷ್ಟೇ ಅದು. ಸರ್ ನಮಸ್ತೆ, Rakesh ಅಂತ ನಾನು. bangalore gottigere bannerghatta ರೋಡಲ್ಲಿ ಕೃಪಾ ಫಾರ್ಮ್ಸ್ ಅಂತ ನನ್ನ ಫಾರ್ಮ್ ಇದೆ. ನಮ್ಮಲ್ಲಿ NARI Suvarna, ಬೋಯರು ಮತ್ತು dorper ಹೊಸದಾಗಿ ತಂದಿದ್ದೀವಿ. NARI Suvarna ನಾವು ಒಂದು ನಾಲ್ಕು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. NARI ಸುವರ್ಣದಲ್ಲಿ ನಮಗೆ ರೈತರಿಗೆ ಅನುಕೂಲ ಆಗೋದೇನು ಅಂದರೆ ಎರಡು ಮೂರು ಮರಿ ಕೊಡುತ್ತೆ. ಈ ನಮ್ಮ ನಾಟಿಲಿ ಏನಾಗುತ್ತೆ, ಬಂಡೂರಾಗಲಿ ನಮ್ಮ ನಾಟಿ ಕುರಿಗಳಾಗಲಿ ಎಲ್ಲ ಸೈಕಲ್ಗೆ ಒಂದೊಂದು ಮರಿ ಕೊಡುತ್ತೆ. ಬಟ್ NARI ಸುವರ್ಣದಲ್ಲಿ ಏನಾಗುತ್ತೆ, ನಮ್ಗೆ ಎರಡು ಮೂರು ಕೊಡೋದ್ರಿಂದ ಎರಡು ಬಂದ್ರೂ ನಮಗೆ ಒಂದು ಮರಿಯಿಂದ ನಾವು ಕುರಿ ಮೇಂಟೈನ್ ಮಾಡ್ಬೋದು. ಒಂದು ವರ್ಷ ನಾವು ಮೇಂಟೈನ್ ಮಾಡಿ ಏನು ಸಾಕೋದು, ಸೇಲ್ ಮಾಡೋದಿರುತ್ತೆ. ಒಂದು ಕುರಿಲಿ ನಾವು ಅದನ್ನು ಮೇಂಟೈನ್ ಮಾಡ್ಕೋಬೋದು, ಇನ್ನೊಂದು ಕುರಿಲಿ ನಾವು ಲಾಭ ತಗೊಬೋದು. ಇದು ಇದು ನೀವೇನು ನೋಡ್ತಾ ಇದ್ದೀರಾ, ಇದು NARI Suvarna ಗಂಡು ಮರಿ. ಇದು ಬಂದು ಪಲ್ಟಾನಲ್ಲಿ ನಾರಿದು ಇನ್ಸ್ಟಿಟ್ಯೂಟ್ ಇದೆ, ನಮ್ಮ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದೆ ಕುರಿದು. ಐದು ತಳಿ ಅಭಿವೃದ್ಧಿ ಮಾಡಿ ಒಂದು ಕುರಿ ತಯಾರಿ ಮಾಡ್ತಾರೆ. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ನಾವು ಪರ್ಚೇಸ್ ಮಾಡಿದ್ದ ಮೇಲ್ ವಿತ್ ಐದು ಫಿಮೇಲು ಮತ್ತು ಒಂದು ಮೇಲು ಪರ್ಚೇಸ್ ಮಾಡಿದ್ವಿ ಇನ್ಸ್ಟಿಟ್ಯೂಟಲ್ಲಿ. ಅದ್ರದ್ದು ಒಂದು ಮೇಲ್ ಬ ಬೈರ ಅಂತ ನಾವು ಹೆಸರಿಕೊಂಡಿದ್ವಿ ಪ್ರೀತಿಯಿಂದ. ಇದು ಮತ್ತು ಐದು ಹೆಣ್ಣಲ್ಲಿ ನಾನು ಎರಡು ವರ್ಷದಲ್ಲಿ ಮೂವತ್ತೈದು ಮರಿ ಪ್ರೊಡಕ್ಷನ್ ಮಾಡ್ಕೊಂಡಿದ್ದೆ. ಅದರಲ್ಲಿ ಗಂಡು ಇದೆ, ಹೆಣ್ಣು ಇದೆ. ನಮ್ಮಲ್ಲೇ ಒಂದು ಹದಿನೈದು ಹೆಣ್ಣು ಹಂಗೆ ಇಟ್ಕೊಂಡಿದ್ದೀವಿ, ಗಂಡು ಮಾತ್ರ ಸೇಲ್ ಮಾಡಿದ್ದೀವಿ. ಇದ್ರ ಜೊತೆಗೆ ನಾವು ಇದು ಫಸ್ಟ್ ಜನ್ರೇಷನ್ ಇರೋದ್ರಿಂದ ಸೆಕೆಂಡ್ ಜನ್ರೇಷನ್ ಆಗಿ ಅಲ್ಲೂ ಇದೆ, ಅದು ತೋರಿಸ್ಕೊಡ್ತೀನಿ ನಿಮಗೆ. ಭದ್ರಾ ಅಂತ ಅವನ ಹೆಸರು. ಅದು ಇನ್ಸ್ಟಿಟ್ಯೂಟಲ್ಲೇ ನಾವು ಡೈರೆಕ್ಟ್ ಇನ್ಸ್ಟಿಟ್ಯೂಟಲ್ಲೇ ಪರ್ಚೇಸ್ ಮಾಡೋದು. ನಾವೇನಕ್ಕೆ ಇನ್ಸ್ಟಿಟ್ಯೂಟ್ಗೆ ಹೋಗ್ತೀವಿ ಅಂದರೆ, ನಮ್ಮ ಥರ ರೈತರು ಸಾಕಿರೋರು ನಮ್ಮ ಹೊಸ್ದಾಗಿ ಯಾರು ಸ್ಟಾರ್ಟ್ ಮಾಡ್ತಾರೋ ಅವ್ರಿಗೆ ಮೋಸ ಮಾಡ್ತಾ ಇದ್ದಾರೆ. ಯಾವ ಥರ ಮೋಸ ಮಾಡ್ತಾ ಇದ್ದಾರೆ ಅಂದರೆ, ಈಗ ಇದು ಬಿ ಬಿ ಮತ್ತು ಬಿ ಡಬ್ಲ್ಯೂ ಜೆನೆಟಿಕ್ ಅಂತ ಬರುತ್ತೆ. ಬಿ ಬಿ ಅಂದರೆ pure blood line, B W ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ಗೆ ಅದನ್ನು ಕನ್ಸಿಡರ್ ಮಾಡ್ತಾರೆ.
ಬಿ ಬಿ ಬ್ಲಡ್ ಲೈನ್ ತೆಗೆದು ಬಿ ಡಬ್ಲ್ಯೂ ಬ್ಲಡ್ ಲೈನ್ ತೆಗೆದು ಬಿ ಬಿ ಬ್ಲಡ್ ಲೈನ್ ಸರ್ಟಿ ಇದು ಟ್ಯಾಗ್ ನಂಬರ್ ಹಾಕ್ಬಿಟ್ಟು ಸರ್ಟಿಫಿಕೇಟ್ ಮಾಡಿಸ್ತಾರೆ. ಆ ರೈತರಿಗೆ ಏನು ಅನ್ಸುತ್ತೆ, ಸರ್ಟಿಫಿಕೇಟ್ ಕೊಟ್ಟಿದ ತಕ್ಷಣ ಓ ಇದು ನಮ್ಗೆ ಬಿ ಬಿ ಅಂತ ಸಿಗುತ್ತೆ ಅನ್ಕೊಂತಾರೆ. ಬಟ್ ಅದು ಬಿ ಬಿ ಆಗಿರಲ್ಲ, ಬಿ ಡಬ್ಲ್ಯೂನೇ ಬಿ ಬಿ ಅಂತ ಕೊಟ್ಬಿಟ್ಟು ಮೋಸ ಮಾಡ್ತಾಯಿದ್ರು. ನಾನು ಹೋಗಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಗೊತ್ತಿಲ್ಲದಿರ ಯಾರಿಗೂ ಅಡ್ವಾನ್ಸ್ ಕೊಟ್ಟು ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿತ್ತು. ಗೊತ್ತಾದ ಮೇಲೆ ನಾವು ಅದನ್ನು ಸ್ಟಾಪ್ ಮಾಡಿ ನಾವೇ ಇನ್ಸ್ಟಿಟ್ಯೂಟ್ಗೆ ಹೋಗಿ ಪರ್ಚೇಸ್ ಮಾಡಿ ತೊಗೊಂಬಂದಿರೋದು ಅನಿಮಲ್ಸ್. ಇದು ಬಂದು ಫಸ್ಟ್ ಜನ್ರೇಷನ್ನು. ಏನು ನಾವು ಬೈರ ಅಂತ ನಿಮಗೆ ತೋರಿಸಿದ್ದೀವಿ, ಇದು ಫಸ್ಟ್ ಜನ್ರೇಷನ್ ಬರುತ್ತೆ. ಸೊ ಇದರಲ್ಲಿ ಮೀಟಾಗಿ ಆ ಮರಿಗಳು ಬಂದಾದಮೇಲೆ ಇದಕ್ಕೆ ನೆಕ್ಸ್ಟ್ ಜನ್ರೇಷನ್ ನಾವು ಇದನ್ನೇ ನಾವು ಬಿಡೋಕೆ ಹೋಗ್ಬಾರ್ದು, ಅದು ಇನ್ ಬ್ಲಡ್ ಏನಾಗುತ್ತೆ. ಸೊ ಇದು ಇದಕ್ಕೆ ಹುಟ್ಟಿರೋ ಮರಿಗಳಿಗೆ, ಹೆಣ್ಮರಿಗಳಿಗೆ ನಾವು ಸೆಕೆಂಡ್ ಜನ್ರೇಷನ್ ಆಗಿ ಅಲ್ಲಿ ಕಾಣ್ತಿದೆ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಇದು ಸೆಕೆಂಡ್ ಜನ್ರೇಷನ್ನು. ನಾವೇನೇ ಅಲ್ಲಿ ನೋಡಿದ್ರಿ ನಮ್ಮ ಬೈರಾ ಅಂತ ಏನು ಮೇಲ್ ಬಕ್ ಹೇಳಿದ್ನಲ್ಲ, ಸೊ ಅದರಲ್ಲಿ ನೆಕ್ಸ್ಟ್ ಜನ್ರೇಷನ್ ಮರಿ ಅದ್ರಲ್ಲಿ ಹುಟ್ಟಿರೋ ಮರಿಗಳಿಗೆ ನೆಕ್ಸ್ಟ್ ಜನ್ರೇಷನ್ ಆಗಿ ನಾವು ಅದೇ ಬಿಡೋಕ್ಕಾಗಲ್ಲ. ಸೊ ಇನ್ ಬ್ಲಡ್ ಲೈನ್ ಆಗೋದ್ರಿಂದ ಮರಿಗಳಿಗೆ ತೊಂದರೆ ಆಗೋದು, ಅದು ಇದು ಪ್ರಾಬ್ಲಮ್ ಆಗುತ್ತೆ. ಸೊ ಆ ಬ್ಲಡ್ ಲೈನ್ ಬಿಟ್ಬಿಟ್ಟು ನೆಕ್ಸ್ಟ್ ಬ್ಲಡ್ ಲೈನ್ ನಾವು ತೊಗೊಂಬರ್ಬೇಕಾಗುತ್ತೆ. ಇದು ನಾವು ಟೂ ತೌಸಂಡ್ ಟ್ವೆಂಟಿ ಒನ್ ಎಂಡಲ್ಲಿ ನಾವು ತಂದಿದ್ದು, twenty two thousand twenty one November December ಮಂತಲ್ಲಿ ತಂದಿರೋದು. ಇವಾಗ ಇವನು ಆಲ್ರೆಡಿ ಎರಡೂವರೆ ವರ್ಷ ಇದ್ದಾನೆ, ಆಲ್ರೆಡಿ ಎಪ್ಪತ್ತು ಕೆ ಜಿ ಇದ್ದಾನೆ. ನಾವು ಜಾಸ್ತಿನೂ ಸ್ವಲ್ಪ ಬ್ರೀಡಿಂಗ್ ಮೇಲೆ ಜಾಸ್ತಿ ದಪ್ಪ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಕ್ರಾಸ್ ಮಾಡೋಕ್ಕೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು. ಸೊ ಇಲ್ಲಿ ನೋಡ್ತಿರೋದು ಇವನಿಗೋಸ್ಕರ ಇರೋ ಫಿಮೇಲ್ಸ್, ಇವನ್ ಬ್ರೀಡಿಂಗೋಸ್ಕರ. ಏನು ಈ ಫಿಮೇಲ್ ನೋಡ್ತಾ ಇದ್ದೀರಾ ಮತ್ತು ಈ ಈ ಫಿಮೇಲ್ ನೋಡ್ತಾ ಇದ್ದೀರಾ ವೈಟು, ಇವೆರಡು ಬಂದು ಟ್ವಿನ್ಸು. ನನ್ನ ಫಾರ್ಮ್ಗೆ ಫಸ್ಟು ಬಂದಿದ್ದ ಲಕ್ಷ್ಮಿ ಇದು ಅಂತ ಹೇಳ್ಬೋದು. ಶುಕ್ರವಾರನೇ ಮರಿ ಕೊಟ್ಟಿದ್ದ ಅವ್ರ ತಾಯಿ. ಇವರು ಅಷ್ಟೇ, ಈ ಈ ಫಿಮೇಲ್ ಬಂದು ನಮ್ಮಲ್ಲೇ ಹುಟ್ಟಿರೋದು. ನಾವು ನನ್ನ ಹತ್ರ ಹುಟ್ಟಿರೋದನ್ನೆಲ್ಲ ಬಿಟ್ಟು ಈ ಜನವರಿ ಲಾಸ್ಟ್ ಜನವರಿಲಿ ನಾನೊಂದು ಫಿಫ್ಟೀನ್ ಫಿಮೇಲ್ ಪರ್ಚೇಸ್ ಮಾಡಿರ್ತೀನಿ, ಬಿ ಬಿ ಫಿಮೇಲ್ಸ್. ಯಾಕಂದರೆ ನಮ್ಮ ಹತ್ರ ಮೇಲಿರೋದ್ರಿಂದ ನನಗೆ ಫಿಮೇಲ್ ಕಮ್ಮಿ ಆಗ್ತಿತ್ತು ಅಂತ ಫಿಫ್ಟೀನ್ ಫಿಮೇಲ್ ಪರ್ಚೇಸ್ ಮಾಡಿರ್ತೀನಿ. ಸೊ ಅದರಲ್ಲಿ ಎಲ್ಲ ಈಗ ಪ್ರೆಗ್ನೆಂಟ್ ಆಗಿ ಮರಿಗಳಾಗಿದೆ, ಅಲ್ಲಿ ಶೆಡ್ ಇದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಾನು, ತೋರಿಸ್ತೀನಿ ನೋಡಿ. ಈಗ ಗ್ಯಾಲರಿಲಿ ಒಂದಿದೆ, ಈ ಜಾನ್ವರಿಲಿ ನಾನು ಪರ್ಚೇಸ್ ಮಾಡಿರೋದು ಇದು. ಈ ಗ್ಯಾಲರಿಲಿ ಇರೋದು ಈ ಫಿಮೇಲ್ ಬಂದು ನಾಲ್ಕು ಮರಿ ಕೊಟ್ಟಿರ್ತಾಳೆ. ಸೊ ಲೇಬರು ಸ್ವಲ್ಪ ಮಧ್ಯರಾತ್ರಿ ಕೊಟ್ಟಿರೋದ್ರಿಂದ ಅವನೇನು ಮಾಡ್ತಾನೆ, ಹುಟ್ಟಿದ ಮೇಲೆ ಸ ಒಂದು ನಿಪ್ಪಲಲ್ಲಿ ಹಾಲು ಕುಡಿಸಿ ತಗೊಂಬಂದ್ಬಿಟ್ಟಿರ್ತಾನೆ. ಅದು ನೋಡಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಹಾಲು ಕುಡಿಸಿರಲ್ಲ. ನಾನು ಸ್ವಲ್ಪ ಯಾವುದೋ ಕೆಲಸ ಆಚೆ ಹೋಗಿರ್ತೀನಿ, ಬರೋ ಅಷ್ಟರಲ್ಲಿ ಲೇಟ್ ಆಗಿರುತ್ತೆ, ಕೆತ್ತಲು ಬಾವು ಆಗ್ಬಿಟ್ಟಿರುತ್ತೆ. ಸೊ ಅದಕ್ಕೆ ನಾವು ಈ ಗ್ಯಾಲರಿಲಿ ಇಟ್ಕೊಂಡು ಸ್ವಲ್ಪ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ ಅದಕ್ಕೆ. ಸೊ ನಾನು ನಿಮ್ಮ ನೆಕ್ಸ್ಟ್ ಜನ್ರೇಷನಲ್ಲಿ ಫಾರ್ಮಲ್ಲಿ ಆ ಶೆಡ್ಡಿಗೆ ಕರ್ಕೊಂಡು ಹೋಗ್ತೀನಿ. ಇದೇನು ನೋಡ್ತಾ ಇದ್ದೀರಾ, ಇದು ಟೂ ಡೇಸ್ ಆಗಿದೆ ಮರಿ ಕೊಟ್ಟು. ಈ ಈ ಫಿಮೇಲ್ ಬಂದು ನನ್ನ ಹತ್ರ ಹುಟ್ಟಿರೋದು. ಏನಲ್ಲಿ ಅವಳಿ ಜೋಳಿ ಅಂತ ಹೇಳಿದ್ನಲ್ಲ, ಅದು ತಾಯಿ ನೆಕ್ಸ್ಟ್ ಜನ್ರೇಷನ್ ನೆಕ್ಸ್ಟ್ ಲ್ಯಾಕ್ಟೇಷನಲ್ಲಿ ಕೊಟ್ಟಿರೋ ಮರಿ. ಲಾಸ್ಟ್ ಟೈಮು ಇವಳು ಮೂರು ಕೊಟ್ಟಿದ್ಲು, ಈ ಸಲ ಎರಡು ಕೊಟ್ಟಿದ್ದಾಳೆ, ಒಂದು ಮೇಲು ಒಂದು ಫೀಮೇಲು. ಇಲ್ಲಿ ಏನು ಕಿಡ್ಸ್ ನೋಡ್ತಾ ಇದ್ದೀರಾ ಚಿಕ್ಕದು, ಇದು ಲ್ಯಾಕ್ ಲಾಸ್ಟ್ ಲ್ಯಾಕ್ಟೇಷನಲ್ಲಿ ಬಂದಿರೋ ಏಪ್ರಿಲ್ ಮಂತಲ್ಲಿ ಬಂದಿರೋದು ನಮ್ಮದು ಫಿಮೇಲ್ಸು. ನೋಡ್ಬೋದು ಯಾವ ಥರ ಇದೆ ಅನಿಮಲ್ಸು. ಇದೆಲ್ಲ ಫೋರ್ ಆ್ಯಂಡ್ ಹಾಫ್ ಮಂತ್ಸು, ಟ್ವೆಂಟಿಯಿಂದ twenty five twenty six K ಜಿವರೆಗೂ ಇದೆ. ಇದು ಮೇಲಿದು, ಇದು ಹೆಂಗಿದೆ ನೋಡಿ. ಇದು ಫೋರ್ ಆ್ಯಂಡ್ ಹಾಫ್ ಮಂತ್ ಅಂದ್ರೆ ಯಾರು ನಂಬ್ತಾರ? ಯಾರು ನಂಬಲ್ಲ. ಇಪ್ಪತ್ತಾರು ಕೆ ಜಿ ಇದೆ ಅದು.
ಇದೇನಿದೆ ಇದು ಲಾಸ್ಟ್ ಒನ್ ಮಂತನ್ನ ಲ್ಯಾಕ್ಟೇಷನಲ್ಲಿ ಬಂದಿರೋ ಅನಿಮಲ್ಸು ಕಿಡ್ಸು. ಬಾ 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 ನೋಡಿ, ಇದು ಎರಡು animal ಇದೆಯಲ್ಲ, ಇದು ನಾಲ್ಕು ಮರಿ ಕೊಡ್ತು ಅಂತ ಹೇಳಿದ್ ನಾ ಗ್ಯಾಲ್ರಲ್ಲಿ, ಅದ್ರ ಮರಿಗಳಿದು ಎರಡು ಹೆಣ್ಣಿದೆ, ಎರಡು ಗಂಡು ಮಾರ್ಟಾಲಿಟಿ ಆಗೋಯ್ತು. ಇವೆರಡು ಬಂದು ಆ ಗ್ಯಾಲ್ರಿಲಿರೋ ಮರಿಗಳು, ಆ ಮರಿ ಎರಡು ಹೆಣ್ಣು ಮರಿ, ಫಿಫ್ಟೀನ್ ಟ್ವೆಂಟಿ ಡೇಸ್ ಮರಿ ಇದು. ನಾವೇ ಬಾಟ್ಲು ಫೀಡ್ ಮಾಡ್ತಾ ಇದ್ದೀವಿ, ತಾಯಿ ಹಾಲು ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು. ಈ ಏನು ನೋಡ್ತಾ ಇದ್ದೀರಾ ಈ ಮರಿ ಟೆನ್ ಡೇಸ್ ಮರಿ ಅಂದ್ರೆ ಯಾರೂ ನಂಬಲ್ಲ. ನೋಡಿ ಯಾವ ಥರ ಇದೆ, ಟೆನ್ ಡೇಸ್ ಆಗಿದೆ ಅದು.
ಎಷ್ಟು ಕೆ ಜಿ ಇರ್ಬೋದು ಸರ್ ಅದು ಅಂದಾಜು?
ಇದು ಆಲ್ರೆಡಿ ಒಂಬತ್ತು ಕೆ ಜಿ ಇದೆ ಟೆನ್ ಡೇಸ್ಗೆ.
ಟೆನ್ ಡೇಸ್ಗೆ?
ಅದು ಉದ್ದನೇ ಮೂರು ಮುಕ್ಕಾಲು ಕೆ ಜಿ ಇದು, ಮೂರು ಕೆ ಜಿ ಒಂಬೈನೂರ ಐವತ್ತು ಗ್ರಾಮ್ ಇತ್ತು. ಆ್ಯಕ್ಚುಲಿ ಇದು ಎರಡು ಕೊಡುತ್ತೆ ಅಂದ್ಕೊಂಡಿದ್ದೆ, ಬಟ್ ಒಂದೇ ಕೊಟ್ಟಿದೆ, ಬಟ್ ಹೆಲ್ದಿ ಮರಿ ಕೊಟ್ಟಿದೆ, ಖುಷಿ ಆಯಿತು.
First time ಫಸ್ಟ್ ಟೈಮ್
ಹೆಣ್ಣು ಮರಿ ಬೇರೆ, ಫಸ್ಟ್ ಟೈಮ್ ಇದು ನೋಡ್ತಾ ಇರೋದೆಲ್ಲ ಫಸ್ಟ್ ಟೈಮ್. ಅದೇ ಏನು ಜಾನಲ್ಲಿ ತಗೊಂಡಿದ್ನಲ್ಲ, ಜಾನಲ್ಲಿ ಪರ್ಚೇಸ್ ಮಾಡಿದ್ದು ಫೀಮೇಲ್ಸು ಮರಿ ಕೊಟ್ಟಿರೋದು ಇದು.
ಹಾಂ, ಹೌದು.
ಬನ್ನಿ ನೋಡಿ, ನಮ್ಮ ಫಾರ್ಮ್ದು ಟ್ಯಾಗ್ ಹಾಕಿರ್ತೀವಿ. ಇವಳು ಐದನೇ ನಂಬರ್ ನಮ್ಮ ಫಾರ್ಮಲ್ಲಿ ಹುಟ್ಟಿರೋ ಫೀಮೇಲ್. ಏನು ಫಸ್ಟ್ ಬ್ಯಾಚಲ್ಲಿ ತಂದಿದ್ವಲ್ಲ ಆ ಬ್ಯಾಚಲ್ಲಿ ಹುಟ್ಟಿರೋ ಫಾರ್ಮಲ್ಲಿ ನಮ್ಮ ಯಾವುದೇ ಫಿಮೇಲ್ ಮೇಲಿರಲಿ ಇಂಪೋರ್ಟ್ ಅದೇ ಪ್ಯೂರ್ ಬ್ಲಡ್ ಲೈನ್ಗೆ ನಾವು ಈ ಥರ ಟ್ಯಾಗ್ ಹಾಕಿರ್ತೀವಿ. ಯಾಕಂದರೆ ಅದು ಬೆಳೀತಾ ಬೆಳೀತಾ ನಮಗೂ ಗೊತ್ತಾಗಲ್ಲ ಇದು ಯಾವ ಪ್ಯೂರಿಟಿ ಇರುತ್ತೆ ಅಂತ. ಸೊ ನಾವು ಸರ್ಟಿಫಿಕೇಟ್ ಮಾಡ್ಸೋಕೋಲ್ಲ, ಸರ್ಟಿಫಿಕೇಟ್ ಮಾಡೋಕ್ಕೋದ್ರೆ ಮೂರು ಸಾವಿರ ರೂಪಾಯಿ ಕೇಳ್ತಾರೆ. ಸೊ ಅದೇ ಮೂರು ಸಾವಿರ ರೈತರಿಗೆ ಉಳಿಯುತ್ತೆ ಅಂದ್ಬಿಟ್ಟು ನಾವು ಫಸ್ಟೇ ಇದು ಟೂ ಟೂ ಆ್ಯಂಡ್ ಹಾಫ್ ಮಂತ್ಸಲ್ಲಿ ನಾವು ಟ್ಯಾಗ್ ಹಾಕ್ಬಿಡ್ತೀವಿ. ಹಾಲು ಕುಡಿಯೋ ಸ್ಟಾಪ್ ಆಗೋಕ್ಕೆ ಮುಂಚೆ ನಾವು ಟೂ ಮಂತ್ಸ್ಗೆ ಹಾಲು ಸ್ಟಾಪ್ ಮಾಡಿಸ್ಬಿಡ್ತೀವಿ. ಯಾಕಂದರೆ ಎವ್ರಿ ಟ್ವೆಂಟಿ ಒನ್ ಡೇಸ್ಗೆ ಹೀಟಿಗೆ ಬರುತ್ತೆ ಆಫ್ಟರ್ ಡೆಲಿವರಿ. ಸೊ ನಾವೇನು ಮಾಡ್ತೀವಿ, ಫಸ್ಟು ಸೆಕೆಂಡ್ ಬಿಟ್ಟು ಥರ್ಡ್ ಹೀಟ್ಗೆ ನಾವು ತಾಯಿ ಮರಿನ ಬೇರೆ ಮಾಡ್ತೀವಿ. ಸಪ್ರೇಟ್ ಸಪ್ರೇಟ್ ಮಾಡಿ ನಾವು ಒಂದು ತಿಂಗಳು ಥರ್ಡ್ ಮಂತ್ಗೆ ನಾವು ಮಿಲ್ಕ್ ರಿಪ್ಲೇಸರ್ ಕೊಡ್ತೀವಿ. ಮಿಲ್ಕ್ ಪೌಡ್ರ್ ಇವಾಗ ಹೆಂಗೆ ನಮ್ಮ ಮಕ್ಕಳಿಗೆ ಪೌಡ್ರು ಬಂದಿದೆ, ಅದೇ ರೀತಿ ಕುರಿ ಹಸುಗಳಿಗೆಲ್ಲ ಬಂದಿದೆ ಮಿಲ್ಗೆ ಕಿಡ್ಡಿ ಕಿಡ್ಡಿ ಮಿಲ್ಕ್ ಅಂತ ಅದ ಹೆಸರು. ಸೊ ಅದನ್ನು ನಾವು ಒನ್ ಮಂತು ನಾವು ಬೆಳಗ್ಗೆ ಮುಕ್ಕಾಲು ಲೀಟ್ರು, ಸಂಜೆ ಮುಕ್ಕಾಲು ಲೀಟ್ರು, ಒನ್ ಮಂತು ನಾವು ತ್ರೀ ಮಂತ್ಸ್ ಕಂಪ್ಲೀಟ್ ಮಾಡೇ ಮಾಡ್ತೀವಿ ಹಾಲು ಕೊಟ್ಟು.
ಅದೇ ಕ್ರಾಸ್ ಮಾಡ್ಸೋಕ್ಕಿಂತ ಮುಂಚೆ, ಅದಾದಮೇಲೆ ಕ್ರಾಸ್ ಮಾಡಿಸಿ.
ಹೌದು. ನಮ್ಮ ನೋಡಿ ನಾರಿ ಸುವರ್ಣದಲ್ಲಿ ಪ್ಲಸ್ ಏನಂದರೆ, ಚೆನ್ನಾಗಿ ಸಾಕಿದ್ರೆ ಮರಿಗಳು ನಾಲ್ಕು ತಿಂಗಳು ಐದು ತಿಂಗಳಿಗೆ ನಮಗೆ ಹೀಟಿಗೆ ಬರೋ ಭಾರಿ ಚಾನ್ಸಸ್ ಇರುತ್ತೆ. ಬಟ್ ಬಂತು ಅಂತ ನಾವು ಕ್ರಾಸ್ ಮಾಡ್ಸೋಕೆ ಹೋಗ್ಬಾರ್ದು. Animal twenty five to twenty eight K G reach ಆಗಿರಬೇಕು, plus around six to seven months ಆಗಿರಬೇಕು. ಇಲ್ಲ ಹೀಟಿಗೆ ಬಂದ್ಬಿಡ್ತು ನಾವು ಕ್ರಾಸ್ ಮಾಡ್ಕೊಂಬೋಣ ಜಲ್ದಿ ಮರಿ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು, ಮರಿ ಸಾವಾಗೋ ಚಾನ್ಸಸ್ ಇರುತ್ತೆ. ನೀವು ಏನೇ ಹೀಟಿಗೆ ಬಿಡ್ತೀನಿ ಅಂದ್ರೂ six to seven months cross ಆಗಿರಬೇಕು, plus twenty five to twenty eight K G weight gain ಆಗಿದ್ದರೆ ಮಾತ್ರ ಅದು ಗರ್ಭ ಒಳಗಡೆ ತುಂಬ ಚೆನ್ನಾಗಿ ಎಕ್ಸ್ಪ್ಯಾಂಡ್ ಆಗಿರುತ್ತೆ. ಇಲ್ಲ ಅಂದರೆ ತುಂಬ ತೊಂದರೆ ಆಗುತ್ತೆ, ಮರಿ ಹೋಗೋ ಚಾನ್ಸಸ್ ಇರುತ್ತೆ. ನಮ್ಮ ರೈತರು ಮಾಡೋದು ಪ್ರಾಬ್ಲಮ್ ಏನು ಅಂದರೆ ಜಲ್ದಿ ಮರಿ ಸಿಕ್ಬಿಡುತ್ತೆ ಅಂದ್ಬಿಟ್ಟು ಕ್ರಾಸ್ ಮಾಡಿಸ್ಬಿಡ್ತಾರೆ. ಅದರಿಂದ ತಾಯಿನೇ ಸತ್ತೋಗೋ ಚಾನ್ಸಸ್ ಇರುತ್ತೆ, ಮರಿನೂ ಬರಲ್ಲ ಏನೂ ಬರಲ್ಲ. ದಯವಿಟ್ಟು ಆ ಥರ ಮಾಡೋಕೆ ಹೋಗ್ಬೇಡಿ. ಏನೇ ಆದ್ರೂ six to seven months twenty eight K G ಮೇಲಿದ್ದಾಗ cross ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಮರಿ. ನಮ್ಮ ಹತ್ರ ಇರೋದೆಲ್ಲ ಅದೇ ಥರನೇ. ನಾವು ಬಂದಮೇಲೆ ಇಂಪೋರ್ಟ್ ಅಲ್ಲಿಂದ ನಾರಿಯಿಂದ ಬಂದಮೇಲೂ ಅಷ್ಟೇ, ನಾವು ತುಂಬ ಚೆನ್ನಾಗಿ ಸಾಕಿದ ಮೇಲೇ ನಾವು ಬ್ರೀಡಿಗೆ ಬಿಡೋದು. ಅಲ್ಲಿಂದ ಏಯ್ಟ್ ಮಂತ್ಸ್ ನೈನ್ ಮಂತ್ಸ್ ಬಂದ್ರೂ animal twenty twenty two K G ಮೇಲೆ ಹೋಗಿರಲ್ಲ, ಯಾಕಂದರೆ ಅಲ್ಲೇ ಫುಡ್ಡು ಕೊಟ್ಟಿರಲ್ಲ, ಗ್ರೇಸಿಂಗ್ ಬಿಟ್ಟಿರ್ತಾರೆ ಔಟ್ಸೈಡು. ನಾವು ಒಂದು ಇಲ್ಲಿ ಸ್ಟಾಲ್ ಫೀಡಿಂಗ್ ಇರೋದ್ರಿಂದ ನಾವು ಯಾವ ಥರ ಬೇಕು, ಅದಕ್ಕೆ ಏನೇನು ಬೇಕು, ಪ್ರೋಟೀನ್ ವಿಟಮಿನ್ ಇರೋದು, ಹುಲ್ಲು ಮೇವು ಗ್ರೇ ಮೇಜ್ ಆಗಿರ್ಬೋದು, ನಾವು ಗೋದ್ರೇಜ್ ಫೀಡ್ ಕೊಡ್ತೀವಿ ಅದಾಗಿರ್ಬೋದು, ಎಲ್ಲ ಚೆನ್ನಾಗಿ ಕೊಡ್ತೀವಿ. ನಾರಿ ಇನ್ಸ್ಟಿಟ್ಯೂಟಲ್ಲಿ ಅಂದರೆ ಅವರು ಆಚೆ ಗ್ರೇಸಿಂಗ್ ಬಿಡ್ತಾರೆ, animal ಅಷ್ಟು ಹೆವಿಯಾಗಿ ಬಂದಿರಲ್ಲ. ನಮ್ಮ ಹತ್ರ ಬಂದಿರೋದು ಇವಾಗಿರೋ animal ಆಗಿರ್ಬೋದು, ಇಲ್ಲ ನಾ ಅಲ್ಲಿಂದ ಪರ್ಚೇಸ್ ಮಾಡಿದ animal ಬೇಕಾದ್ರೆ ವೀಡಿಯೋ ಕೊಡ್ತೀನಿ, ಹಾಕಿ ನೋಡಿ, ಎಲ್ಲರಿಗೂ ತೋರಿಸಿ ಹೆಂಗಿರುತ್ತೆ ಅಂತ. ಬಟ್ ನಮ್ಮ ಹತ್ರ ಬಂದಮೇಲೆ animal ಯಾವುದು ನಾವು ಡಿಗ್ರೇಡ್ ಮಾಡಿಲ್ಲ, ಚೆನ್ನಾಗಿ ತುಂಬ ಚೆನ್ನಾಗಿ ಸಾಕಿದ್ದೀವಿ, ಎಲ್ಲ ಒಳ್ಳೇದಾಗಿ ಒಳ್ಳೆ ಒಳ್ಳೆ animal ಆಗಿ ಬಂದಿದೆ. ಇದುವರೆಗೂ ಯಾವುದು ನಮಗೆ ಮೈನಸ್ ಆಗಿಲ್ಲ. ಏನು ಇದು ನೋಡ್ತಾ ಇದ್ದೀರಾ ನೋಡಿ, ಇವೆಲ್ಲ four to five months female ಮೇಲಿದೆ. ಇವೆಲ್ಲ ಇವೆಲ್ಲ ನೋಡಿದ್ರೆ ಒಳ್ಳೆ blood line plus length height ನೋಡಿ ಯಾವ ಥರ ಇದೆ, ಎಲ್ಲ ಒಂದೇ ಸಮ ಇದೆ. ಒಳ್ಳೆ ಫೀಮೇಲ್ಸ್ ಇದೆ, ಒಳ್ಳೆ ಮೇಲಿದೆ. ಯಾರನ್ನ ಬೇಕಾದವ್ರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿದ್ರು ನಾವು ಅವ್ರಿಗೆ ಕೊಡ್ತೀವಿ. ಇದು ಫುಲ್ ಬ್ಲೂ ಬ್ಲೂ ಕಟ್ಟೋರ್ದಾಯ್ತು.
ಇದು ಎಷ್ಟು ದಿನದ ಸರ್ ಇದು?
ಇದು ಟೂ ಡೇಸು.
ಟೂ ಡೇಸಾ?
ಹಾಂ,
ಇದೆಷ್ಟಿದೆ, ಎಷ್ಟು ಕೆ ಜಿ ಬರುತ್ತೆ?
ಇದು ಹುಟ್ಟಿದಾಗ ಒಂದು ಏಳ್ನೂರು ಇತ್ತು ನೋಡಿ, ಅಲ್ಲಿ ಇದೆಯಲ್ಲ ಅದು ಹೆಣ್ಣು, ಎರಡು ಮುನ್ನೂರು ಇದೆ.
ಹಾಂ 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 ಇದು
ಅದು ಹುಟ್ಟಿದಾಗ ಎರಡು ಮುನ್ನೂರು ಇತ್ತು. ಸೊ ಇದ್ರಲ್ಲಿ ಏನಾಗುತ್ತೆ, ನಾವು dorper ಏನಕ್ಕೆ ರೆಫರ್ ಮಾಡ್ತೀವಿ ಅಂತ ಹೇಳ್ತೀನಿ ನೋಡಿ.
ಹಾಂ
ಒಳ್ಳೆ ಪ್ರಶ್ನ್ ಕ್ವಶನ್ ಕೇಳಿದ್ರು ಬ್ರದರ್. dorper ಏನಕ್ಕೆ ರೆಫರ್ ಮಾಡ್ತೀವಿ ಅಂದರೆ, ನಾರಿ ಸುವರ್ಣದಲ್ಲಿ ಎರಡು ಮೂರು ಕಿಡ್ಸ್ ಬರುತ್ತೆ. ಬಟ್ ಏನಾಗುತ್ತೆ ಅಂದರೆ ಒಂದು ಕಿಡ್ ತುಂಬ ಚೆನ್ನಾಗಿರುತ್ತೆ, ಒಂದೊಂದು ಕಿಡ್ ಸ್ವಲ್ಪ ವೆಯ್ಟಲ್ಲಿ ಕಮ್ಮಿ ಬರುತ್ತೆ. ಸೊ ಅದು ಮಾರ್ಟಾಲಿಟಿ ಜಾಸ್ತಿ ಬರೋದು ಆಗೋದ್ರಿಂದ ಎರಡು ಮರಿ ಬಂದರೆ ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ನಾವು ನೋಡ್ಸಿದ್ದೀವಿ ನೋಡಿ, ಎರಡು ಮರಿ ಇದು. ಇದು ಇನ್ನೂ twenty nine days thirty days ಆಗಿದೆ, ಒನ್ ಮಂತ್ ಅಂದ್ಕೊಳ್ಳಿ, ಒನ್ ಮಂತ್ ಕಿಡ್ ಇವು ಎರಡು. ಹೇಗಿದೆ ನೋಡಿ ಇದು ಒನ್ ಮಂತ್ ಕಿಡ್ಡು, ಅದು ತಾಯಿ ಆರಾಮಾಗಿ ಹಾಲು ಕುಡಿಸ್ಕೊಳ್ಳುತ್ತೆ, ಇದಾಗುತ್ತೆ. ಸೊ ಮೂರು ನಾಲ್ಕು ಕೊಟ್ಬಿಟ್ರೆ ಏನಾಗುತ್ತೆ, ತುಂಬ ಪ್ರಾಬ್ಲಮ್ ಆಗುತ್ತೆ. ನಾವೇ ಬಾಟ್ಲಲ್ಲಿ ಕೊಡೋದ್ರಿಂದ ಅದಕ್ಕೆ ಹೊಟ್ಟೆ ಪ್ರಾಬ್ಲಮ್ ಆಗಿ ಮಾರ್ಟಾಲಿಟಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎರಡು ಮರಿ ಬಂದರೆ ತುಂಬ ಚೆಂದ. ಇದರಲ್ಲಿ ನಾವು ಏನಕ್ಕೆ ಡಾರ್ಪರ್ನ ಕ್ರಾಸ್ ಮಾಡಿದ್ರೆ ಒಳ್ಳೇದ ಅಂತ ಹೇಳಿದ್ರೆ, ಈ ಇದಕ್ಕೆ ಹಾಲು ಮತ್ತು ಎರಡು ಮೂರು ಕಿಡ್ಸ್ ಕೊಡೋದು ಜೆನೆಟಿಕ್ ಇರೋದ್ರಿಂದ ಡಾರ್ಪರ್ಗೆ ನಮಗೆ ವೆಯ್ಟ್ ಬಂದ್ರೂ ತುಂಬ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾವು ನಾರಿ ಸುವರ್ಣ ಆರಿಸ್ಕೊಂಡಿದ್ದೀವಿ. ಎಲ್ಲರೂ ಅದೇ ರಾಮ್ ಬುಲೆಟ್ ಅಂತಾರೆ, ರಾಮ್ ಬುಲೆಟ್ ಅನಿಮಲ್ಸ್ಗಳು ಸಿಗ್ತಾ ಇಲ್ಲ ಚೆನ್ನಾಗಿರೋದು. ವೀರ ಕೆಂಪಣ್ಣ ಅಂತ ನಮ್ಮ ದೊಡ್ಡಬಳ್ಳಾಪುರ ರೋಡ್ ನಮ್ಮ ದೇವನಹಳ್ಳಿ ರೂಟಲ್ಲಿದ್ದಾರೆ, ಅವ್ರ ಹತ್ರ ಮಾತ್ರ ಸಿಗ್ತಾಯಿತ್ತು. ಬಟ್ ಅವ್ರ ಹತ್ರ animal ಅಷ್ಟೊಂದು ಚೆನ್ನಾಗಿರಲಿಲ್ಲ ನಾನು ಹೋಗಿದ್ದೆ. ಸೊ ಅದಕ್ಕೋಸ್ಕರ ನಾನು ನಾರಿನೇ ಪ ಡಾಕ್ಟ್ರ್ ಹತ್ರ ಮಾತಾಡಿದ್ಮೇಲೆ ನಾರಿನೇ ತಿರ್ಗಾ ಪರ್ಚೇಸ್ ಮಾಡಿಕೊಂಡು dorper ತಂದಿದ್ದೀನಿ. ಇದು ಮಾತ್ರ ಸಕ್ಕತ್ತಾಗಿ ಬರುತ್ತೆ, ಎಲ್ಲರಿಗಿಂತ ಟಾಪಲ್ಲಿ ಬರ್ತಾಳೆ ಒಂದು ತಿಂಗಳಿಗೆ.
ಯಾವುದಿದೆ ಆ ಮರಿನಾ?
ಹಾಂ, ಇದು ಟೆನ್ ಟೆನ್ ಡೇಸ್ ಆಗಿದೆ, ಟೆನ್ ಟು ಟ್ವೆಲ್ ಡೇಸ್ ಆಗಿದೆ ಅಷ್ಟೇ. ಅದು ಒನ್ ಮಂತಿಗೆ ಇದು ಒನ್ ಮಂತ್ ಇದೆಯಲ್ಲ, ಇದು ರೀಚ್ ಆಗೋಷ್ಟರಲ್ಲಿ ಇದು ಡಬಲ್ ಆಗಿರುತ್ತೆ ಅದು. ಹಾಂ ಬ್ರದರ್, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇದು ಇಂಪೋರ್ಟೆಡ್ dorper ಮೇಲ್. ನನ್ನ ಫ್ರೆಂಡು ಮಹಾರಾಷ್ಟ್ರದಲ್ಲಿ ಫಾರ್ಮ್ ಇದೆ, ಅವನ ಹತ್ರ ನಾನು ಪರ್ಚೇಸ್ ಮಾಡಿ ಈಗ ಲಾಸ್ಟ್ ಟ್ವೆಂಟಿ ಡೇಸ್ ಬ್ಯಾಕ್ ನಾನು ಪರ್ಚೇಸ್ ಮಾಡಿ ತಂದಿರ್ತೀನಿ. ಏನು ನಮ್ಮ ಹತ್ರ narisuvarna ಇದೆ, ಅದಕ್ಕೆ ಬ್ರೀಡಿಂಗೋಸ್ಕರ ನಾನು dorper ತಂದಿರ್ತೀನಿ. ಇವಾಗ ಏನು ಫಸ್ಟು ಲ್ಯಾಕ್ಟೇಷನಲ್ಲಿ ನಾವು ಡಾರ್ಪರ್ನ ಬಿಡೋಕ್ಕಾಗಲ್ಲ, ಯಾಕಂದರೆ ಇವನ್ನ ಮರಿಗಳು ಸ್ವಲ್ಪ ಹೆವಿ ಬರೋದ್ರಿಂದ ಅವಕ್ಕೆ ತೊಂದರೆ ಆಗುತ್ತೆ ಫಸ್ಟ್ ಲ್ಯಾಕ್ಟೇಷನಲ್ಲಿ. ಸೊ ಇದರಲ್ಲಿ ನೆಕ್ಸ್ಟು ಇವಾಗ ಏನು ಮರಿ ಹಾಕಿದ್ಮೇಲೆ ನೆಕ್ಸ್ಟ್ ಲ್ಯಾಕ್ ನೆಕ್ಸ್ಟು ಲ್ಯಾಕ್ಟೇಷನ್ಗೆ ನಮ್ಮ ಇವನ ಹೆಸರು ತಾರಾ ಅಂತ, ನನ್ನ ಫ್ರೆಂಡು ತಾರಾ ಅಂತ ಹೆಸರಿಟ್ಟಿದ್ದಾನೆ. ಸೊ ಇವನ್ನ ಅವ್ರನ್ನ ಕ್ರಾಸ್ ಮಾಡೋಕ್ಕೆ ನೆಕ್ಸ್ಟ್ ಇದ್ರಲ್ಲಿ ಬಿಡ್ತೀವಿ. ಇವನಿಗೆ ಈಗ ಎರಡು ವರ್ಷ ಆಲ್ರೆಡಿ ನೂರು ಕೆ ಜಿ ಕ್ರಾಸ್ ಆಗಿದ್ದಾನೆ. ಇದು pure South African blood line ಬರುತ್ತೆ. ಅವನು ಫಸ್ಟು ಸೂರ್ಯಚಂದ್ರ ಎರಡು animal ತಂದಿರ್ತಾನೆ, ಅದಕ್ಕೆ ಸೂರ್ಯಚಂದ್ರ ಅಂತ ಹೆಸರಿಕ್ಕಿರ್ತಾನೆ. ಅದ್ರಲ್ಲಿ ಬರೋ ಮರಿಗಳಿಗೆ ನೆಕ್ಸ್ಟ್ ಜನ್ರೇಷನ್ಗೋಸ್ಕರ ಇದನ್ನು ತಂದಿರ್ತಾನೆ, ತಾರಾ ಅಂತ, ಇವಳಿಗೆ ತಾರಾ ಅಂತ ಹೆಸರಿಟ್ಟಿರ್ತಾನೆ. ಸೊ ಅವನೀಗ ಇನ್ನೂ ಅನಿಮಲ್ಸ್ ತಂದಿರೋದ್ರಿಂದ ಬ್ಲಡ್ ಲೈನ್ ಚೇಂಜ್ ಮಾಡೋಕ್ಕೋಸ್ಕರ ಕೊಡ್ತೀನಿ ನೋಡು ಅಂತ ಹೇಳಿದ್ದೆ. ನನಗೂ ಅದೇ ಟೈಮಿಗೆ ಬೇಕಿತ್ತು, ನಾನು ಪರ್ಚೇಸ್ ಮಾಡಿ ತೊಗೊಂಬಂದು ಈಗ ಅದನ್ನು ಕ್ವಾರಂಟೈನ್ ಆಗಿ ಒಂದು ವೀಕ್ ಆಗಿದೆ. ಆಲ್ರೆಡಿ ಆರಾಮಾಗಿ ಓಡಾಡ್ತಾ ಇದ್ದಾನೆ, ತಿಂತಾ ಇದ್ದಾನೆ, ಎಲ್ಲ ಆಗಿದೆ. ಸ್ವಲ್ಪ ಕೋಲ್ಡ್ ಇದೆ, ಸೊ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಸರೋಗ್ತಾನೆ. ಡಾರ್ಪರಲ್ಲಿ ಪ್ಯೂರಿಟಿ ಚೆಕ್ ಮಾಡೋದು ಯಾವ ಥರ ಏನು ಅಂದರೆ, ಏನು ಈ animal ನೋಡ್ತಾ ಇದ್ದೀರ, ಲಾರ್ಜ್ animal, ಈ ಕ್ರಾಸ್ ಬ್ರೀಡಲ್ಲಿ ಇಷ್ಟೊಂದು ಲಾರ್ಜಾಗಿ animal ಬರಲ್ಲ. ಏನೇ ಇದ್ರೂ ನಿಮಗೆ ಟೂ ಇಯರ್ಸಲ್ಲಿ ಅಮ್ಮಮ್ಮ ಅಂದರೆ ಒಂದು sixty seventy five K G ಒಳಗಡೆ, ಏಯ್ಟಿ ಕೆ ಜಿ ಒಳಗಡೆ ಬರ್ಬೋದು. ಬಟ್ ಈಗ ಒಂದು ಟೂ ಇಯರ್ಸ್ ಕ್ರಾಸ್ ಆಗ್ತಾ ಇದ್ದಾನೆ. ಈಗ ಆಲ್ರೆಡಿ ಅವನು ಒನ್ ಟೆನ್ ಒನ್ ಟ್ವೆಂಟಿ ರೀಚಲ್ಲಿದ್ದಾನೆ. ಇನ್ನೊಂದು ನೋಡ್ಬೋದು, ಇಷ್ಟು ಗಾತ್ರ ಬರಲ್ಲ. ಯಾವುದೇ ನೀವು ಕ್ರಾಸ್ ಬ್ರೀಡ್ ತೊಗೊತೀನಿ ಅಂದರೂ ಇಷ್ಟು ಗಾತ್ರ ಬರಲ್ಲ. ಇನ್ನೊಂದು ಟೆಕ್ನಿಕಲ್ಸ್ ಏನಿದೆ ಅವು ಸಮವಾಗಿರ್ತವೆ. ಹಿಂದ್ಗಡೆ ಬಂದು ಬಾಲ ಇರಲ್ಲ ನಿಮಗೆ, ನೋಡ್ಬೋದು, ಬಾಲ ಇರಲ್ಲ. ಅವ್ನ ಶೇಪ್ ಒಂಥರ ಡಿಫ್ರೆಂಟ್ ಆಗಿರ್ತಾನೆ, ಅವ್ನ ಶೇಪೇ ಡಿಫ್ರೆಂಟ್ ಆಗಿರುತ್ತೆ ಇದ್ರದ್ದು. ಸೊ ನಮ್ಮಲ್ಲಿ ಕ್ರಾಸ್ ಬ್ರೀಡಲ್ಲಿ ಇದೇನ ಡಾ ನಾವು NARI ಕೊಟ್ರು ಒಂದು ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಅಂತೂ ರೀಚ್ ಆಗೇ ಆಗುತ್ತೆ ಡಾರ್ಪರಲ್ಲಿ NARI ಕ್ರಾಸ್ ಮಾಡಿಸಿದ್ರೆ. ನಾವು NARI ಏನಕ್ಕೆ ರೆಫರ್ ಮಾಡ್ತಾ ಇದೀವಿ ಅಂದರೆ, ರಾಮ್ ಬುಲೆಟ್ಗೆ ಹೋದ್ವಿ. ರಾಮ್ ಬುಲೆಟಲ್ಲಿ animal ಇಲ್ಲಿ ಯಾವುದೂ ಅಷ್ಟೊಂದು ಚೆನ್ನಾಗಿರೋ ಸಿಕ್ಕಲಿಲ್ಲ. ಸೊ ನಾನು ನಾರಿಲಿ ಡಾಕ್ಟ್ರು ಚೌಹಾನ್ ಅಂತ ಇದ್ದಾರೆ, ಅವ್ರಿಗೆ ನಾನು ಫೋನ್ ಮುಖಾಂತರ ಮಾತಾಡಿ ಹೆಂಗೆ ಏನು ಯಾವ ಥರ ಮಾಡ್ಬೋದು ಅಂದಿದ್ದಕ್ಕೆ ನಮ್ಮ ನಾರಿಲೇ ನಾವು ತಯಾರಿಸ್ಬೋದು, ಏನು ತೊಂದರೆ ಇಲ್ಲ, ಆರಾಮಾಗಿ ಆಗುತ್ತೆ ಅಂತ ಹೇಳಿದ್ದಕ್ಕೆ ನಾವು ನಾರಿನೇ ತಿರ್ಗಾ ಎಕ್ಸ್ಟ್ರಾ ಫಿಫ್ಟೀನ್ animal ನಾವು ಪರ್ಚೇಸ್ ಮಾಡ್ಕೊಂಡು ತೊಗೊಂಬಂದಿದ್ದೀವಿ. ಸೊ ಈಗ ಇನ್ನೊಂದು ಟೆನ್ ಫಿಫ್ಟೀನ್ ಡೇಸಲ್ಲಿ ಇವ್ರದ್ದು ಸ್ಟಾರ್ಟ್ ಆಗುತ್ತೆ. ಈಗ ಅಲ್ಲಿ ನಮ್ಮದು ಡೆಲಿವರಿ ಆಗಿ ಟೂ ಆ್ಯಂಡ್ ಹಾಫ್ ಮಂತ್ಸ್ ಆಗಿರೋ ಅನಿಮಲ್ಸ್ ಇದೆ, ಫೀಮೇಲ್ಸು. ಆ ಫೀಮೇಲ್ ನಾನು ಸೆಕೆಂಡ್ ಲ್ಯಾಕ್ಟೇಷನ್ ಆಗಿ ನಮ್ಮ ತಾರಾ ಅವ್ರಿಗೆ ಮೀಟ್ ಮಾಡಕ್ಕೆ ಕೊಡ್ತೀವಿ ನೆಕ್ಸ್ಟ್. ಇವಾಗ ಇನ್ನೂ ಫೈವ್ ಓ ಕ್ಲಾಕ್ ಓಪನ್ ಮಾಡ್ತಾರೆ, ಹಂಗೆ ಇದು ಮಾಡ್ತಾರೆ ಮಾಡ್ತಾರೆ.
ಬಾಯ್ ಬಾಯ್.
ಏಯ್ ಏಯ್
ಏಯ್.
ಬಾ ಬಾ ನೋಡಿದ್ರಿ ಬಾ.
ಎಗ್ರೋ. ಎಗ್ರೋ.